ये टिच्चू सी कॉपर बॉटल खाना ना आराम से आड़ी अलग बना के ठीक है ठीक है।
ಎಷ್ಟು ಜನ ಮುಗಿ ಬೀಳ್ದವ್ರಪ್ಪ ಜನ. ಊಟ ಎಲ್ಲ ಮುಗೀತು. ಈಗ ನೋಡಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನು ಸ್ಪೈನ ಹಣ್ಣು ಫುಲ್ ಹಲಸಿನ ಹಣ್ಣು, ಮಾವಿನ ಹಣ್ಣು, ಚೇಪೆಕಾಯಿ ಎಲ್ಲ ಬಂದ್ಬಿಟ್ಟಿದೆ. ಹಾಂ, Hi, hello, welcome back to Vidhyashree's vlog. ಇವತ್ತು ನಾನು ಅರ್ಲಿ ಮಾರ್ನಿಂಗೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು ಫೈವ್ ತರ್ಟಿ. ಸೊ ನಾವು ಈಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸವಿತಾ ಮತ್ತು ಪಾಪುಗಳೆಲ್ಲ ಬಂದಿದ್ರಲ್ಲ, ಸೊ ಹಾಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫ್ಯಾಮಿಲಿ ಲಾಗ್ ಆಗಿರುತ್ತೆ. ಇವತ್ತು ಫುಲ್ ಡೇ ಎಂಡಿಂಗ್ವರೆಗೂ ಲಾಗ್ ಇರುತ್ತೆ. ಸೊ ಕಂಪ್ಲೀಟಾಗಿ ಈ ಲಾಗ್ನ ವಾಚ್ ಮಾಡಿ. ಇನ್ನೂ ಯಾರು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಫುಲ್ ಆಫ್ ಜರ್ನಿ ಇರುತ್ತೆ. ಸೊ ನಾವು ಬೆಳಗ್ಗೆ ಬೇಗನೆ ಹೊರಟ್ವಿ. ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ಗೆ ನಾವು ಮನೆ ಬಿಟ್ಟಿದ್ದು. ಆ್ಯಂಡ್ because ಬೇಗ ಹೋಗಬೇಕಿತ್ತು. ಆ್ಯಂಡ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ನಾವು ಅಲ್ಲಿ ಇರಬೇಕಿತ್ತು. ಅಲ್ಲಿ ಅಭಿಷೇಕಕ್ಕೆ ಟಿಕೆಟ್ ಕೊಡ್ತಾರೆ. ಸೊ ಅಷ್ಟೊತ್ತಿಗೆ ಅಲ್ಲಿ ಇರಬೇಕು ನಾವು ಹೋಗಿ, ಇಲ್ಲಾಂದರೆ ಅಭಿಷೇಕ ಕ್ಲೋಸ್ ಆಗುತ್ತೆ. ಹಾಗಾಗಿ ಬೇಗ ಬೆಳಗ್ಗೆ ಬೇಗ ಬಿಟ್ವಿ, because ತುಂಬ ಲಾಂಗ್ ಜರ್ನಿ ಅಲ್ವಾ. ಸೊ ನಮ್ಮ ಮನೆ ಹತ್ರದಿಂದ ಅಲ್ಲಿಗೆ almost seventy kilometres. So we have to cover it ಅಲ್ವಾ. ಸೊ ಬೇಗ ಹೊರಟಿದ್ವಿ. ಸನ್ರೈಸ್ ಕೂಡ ನೋಡಿದ್ವಿ. ಹಾಗೆಯೇ ಎಷ್ಟೊಂದು ದಿನ ಆದಮೇಲೆ ಇಷ್ಟು ಬ್ಯೂಟಿಫುಲ್ ಆಗಿ ನೋಡಿದ್ದು. ಆ್ಯಂಡ್ ಎಷ್ಟು ಹೋಗ್ತಾ ಹೋಗ್ತಾ ದಾರಿಯಲ್ಲಿ ನಾವು ಕೂಡ ಸ್ವಲ್ಪ ತೂಕುಡಿಕೆ ಮಾಡಿಕೊಂಡು ನಿದ್ದೆ ಮಾಡಿಕೊಂಡು ಹೋದ್ವಿ, because long journey ಆಗಿರೋದ್ರಿಂದ ಅಟ್ ಅಟ್ಲೀಸ್ಟ್ ನಮಗೆ ಒಂದು ಟೂ ಅವರ್ಸ್ ಬೇಕಾಗಿತ್ತು. ಸೊ ಹಾಗಾಗಿ ಆ್ಯಂಡ್ ಫೈನಲಿ we reached, ನಾವು ರೀಚ್ ಆಗಿದ್ದೀವಿ ಈಗ. ಸೊ ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ಎಷ್ಟು ಜನ ಅಂದರೆ ಅಷ್ಟು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಆ್ಯಂಡ್ ಕಾರ್ಗಳೆಲ್ಲ ನಿಲ್ಸೋದಕ್ಕೂ ಕೂಡ ಜಾಗ ಇರಲಿಲ್ಲ. ಸೊ ಹಾಗಾಗಿ ಡೌನಲ್ಲಿ ಕಾರ್ ಹಾಕಿ ಬರ್ತೀವಿ ಅಂತ ಹೋದರು. ನಾವೆಲ್ಲ ಟಿಕೆಟ್ ತೊಗೊಬೇಕಲ್ವ, ಸೊ ನಾನು ಚಂದು ವಿಸ್ಮಯ್ ಬೇಗ ಹೋದ್ವಿ ಟಿಕೆಟ್ ತೊಗೊಳೋದಕ್ಕೆ. Finally I got the ticket and ನನಗೆ ಸಿಗುತ್ತೋ ಇಲ್ಲೋ ಅಂತ ಅಂದ್ಕೊಂಬಿಟ್ಟಿದ್ದೆ. ಜನ ನೋಡಿ ಎಷ್ಟು ರಶ್ ಇರ್ತಾರೆ ಅಂತ, ಬರೀ ಅಭಿಷೇಕಕ್ಕೆ ಇಷ್ಟು ರಶ್ ಇದ್ದಾರೆ ಟ್ಯೂಸ್ಡೇ ಹೊತ್ತು. ಆ್ಯಂಡ್ ನಾನು ಒಳಗಡೆ ಬಂದು ಸೇರಿಕೊಂಡೆ, ಇವರು ಲಾಕ್ ಆಗೋದ್ರು. ಚಂದು ಮತ್ತು ವಿಸ್ಮಯ್, ಮಾ ಅತ್ತೆ, ಮಾವ, ಸವಿತಾ, ತಾರು ಎಲ್ಲರೂ ಲಾಕ್ ಆಗೋದ್ರು. ನಾನು ಒಬ್ಬಳೇ ಒಳಗಡೆ ಬಂದು ಜಾಯ್ನ್ ಆಗಿದ್ದು. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಜನ ದರ್ಶನಕ್ಕೂ ಬಂದ್ಬಿಟ್ಟಿದ್ರು. ಸೊ ಅವ್ರನ್ನೆಲ್ಲ ಹೊರಗಡೆ ಕಳಿಸಿ ಬರೀ ಚೀಟಿ ಇರೋರನ್ನ ಮಾತ್ರ ಒಳಗಡೆ ಕೂರ್ಸೋಷ್ಟೊತ್ತಿಗೆ ಅವ್ರಿಗೂ ಕೂಡ ಹರಸಾಹಸ ಆಗೋಯ್ತು. ಸೊ ಅದಾದಮೇಲೆ ನಮ್ಮ ಅತ್ತೆ ಮತ್ತು ಮಾವ, ಸವಿತಾ ಅವರೆಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಹೊರಟುಬಿಟ್ರು. ಅವ್ರು ಕೂರೋದಕ್ಕೆಲ್ಲ ಆಗಲ್ಲ, ತಾರಿನ ಹಿಡ್ಕೊಂಡು ಅಂತ ಹೇಳ್ಬಿಟ್ಟು. ಸೊ ನಾನು ವಿಸ್ಮಯ್ ಮತ್ತು ಚಂದು ಫುಲ್ ಕಂಪ್ಲೀಟಾಗಿ ಅಭಿಷೇಕ ಎಲ್ಲ ನೋಡಿಕೊಂಡು ಮಹಾಮಂಗಳಾರತಿವರೆಗೂ ಇದ್ದು ತಂದೆ ಆಶೀರ್ವಾದ ತಗೊಂಡು ಬಂದ್ವಿ. ಸೊ ಅಭಿಷೇಕನ ನಮಗೆ ಈ ಥರ ಟಿ ವಿಯಲ್ಲಿ ತೋರಿಸ್ತಾರೆ. ಒಳಗಡೆ ಅಂದರೆ ಸೈಡಲ್ಲಿ ಮಿಡಲಲ್ಲಿ ಕೂತಿರೋರಿಗೆ ಡೈರೆಕ್ಟಾಗಿ ಕಾಣುತ್ತೆ, ಬಟ್ ನಾವು ಈ ಕಡೆ ಕೂತಿದ್ದೀವಲ್ಲ, ಸೊ ನಮಗೆಲ್ಲ ಟಿ ವಿ ಮುಖಾಂತರ ಅದನ್ನು ನೋಡ್ಬೋದು ನಾವು. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನಾನಂತೂ ಸಿಕ್ ಚಿಕ್ಕ ವಯಸ್ಸಿಂದ ಹೋಗ್ತೀವಿ ಇಲ್ಲಿಗೆ ಘಾಟಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಕುಕ್ಕೆಗೆ ಹೋಗೋಕ್ಕಾಗದೇ ಇರೋರೆಲ್ಲ ಘಾಟಿಗೆ ಬಂದೇ ಬರ್ತಾರೆ. ಆ್ಯಂಡ್ ನಾನು ನನಗೆ ನನ್ನ ತಮ್ಮಂಗೆ ಎಲ್ಲ ಅಲ್ಲಿ ಪೂಜೆಗಳೆಲ್ಲ ಆಗಿದ್ದಾರೆ. ಎಷ್ಟೊಂದು ಜನ ನಾಗರದೋಷ ಇರೋರು ಕೂಡ ಇಲ್ಲಿಗೆ ಬರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ, ಈಗ ಇನ್ ಒನ್ ರೌಂಡು ನಮ್ದು ಅಭಿಷೇಕ ಆಯಿತು. ಇನ್ ಒನ್ ರೌಂಡ್ ಆಫ್ ಅಭಿಷೇಕ ಇರುತ್ತೆ. ಆಗ ಬರ್ಬೇಕಾದ್ರೆ ಎಷ್ಟು ಕಿತ್ತಾಡ್ಕೊಂಬರ್ತಿದ್ದಾರೆ, ಇನ್ನೂ ಇಷ್ಟು ಜನ ಇದ್ದಾರೆ. ಟ್ಯೂಸ್ಡೇಸೇ ಜಾಸ್ತಿ ಜನ ಇರೋದು. ಸೊ ನಮ್ದು ಇನ್ನೇನು ಕ್ಯೂ ಅಲ್ಲಿ ನಿಂತಿದ್ದೀವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೇನಿದ್ರು ಇವ್ರು ಬರಬೇಕು. ಆ್ಯಂಡ್ ಫ್ರೀ ದರ್ಶನ ಅಂತ ಹೋಗಿದ್ದಿದ್ರೆ ಮಾತ್ರ ಇವತ್ತೆಲ್ಲ ನಮಗೆ ದರ್ಶನ ಆಗ್ತಿರ್ಲಿಲ್ಲ. ಇದೇನಿದ್ರು ಎಲ್ಲರೂ ವಿ ಐ ಪಿ ಟಿಕೆಟ್ಸ್ ತಗೊಂಡು ಆರ್ ವಿಶೇಷ ದರ್ಶನ ಟಿಕೆಟ್ಸ್ ತಗೊಂಡು ಇಲ್ಲ ಅಭಿಷೇಕಕ್ಕೆ ತಗೊಂಡು ಬಂದಿರೋ ಅಂಥವ್ರನ್ನ ಮಾತ್ರ ಇಲ್ಲಿ ಬಿಡೋದು. ಇದು ನಾರ್ಮಲ್ ಫ್ರೀಯಾಗಿ ಬಿಡೋರೆಲ್ಲ ಬೇರೆ ಬೇರೆ ಅಂದರೆ ಬೇರೆ ಬೇರೆ ಕೌಂಟ್ರಲ್ಲಿ ಇರ್ತಾರೆ. ಸೊ ಅವ್ರು ಆ ಕಡೆಯಿಂದ ಸುತ್ತಾಕೊಂಡು ಬರೋದು.
ಎಷ್ಟು ಜನ ಮುಗಿ ಬೀಳ್ತವ್ರಲ್ಲಪ್ಪ ಜನ.
ಸೊ ಫೈನಲಿ ನಮಗೂ ಕೂಡ ದರ್ಶನ ಆಯಿತು. ಎಷ್ಟು ಬ್ಯೂಟಿಫುಲ್ ಆಗಿ ಅಲಂಕಾರ ಮಾಡಿದಾರಲ್ವ. ಇದಾಗಿದ ತಕ್ಷಣ ಪ್ರಸಾದಕ್ಕೆ ಹೋದ್ವಿ. ಸಿಹಿ ಅನ್ನ, ಖಾರ ಪೊಂಗಲ್ಲು, ಇಲ್ಲಿ ಯಾವಾಗಲೂ ಪ್ರಸಾದ ಇದ್ದೇ ಇರುತ್ತೆ. ಮಧ್ಯಾಹ್ನ ಹೊತ್ತು ಅನ್ನ ಸಾಂಬಾರು ಇರುತ್ತೆ. ಸೊ ನಾವೆಲ್ಲ ಪ್ರಸಾದ ತಿಂತಾ ಇದ್ದೀವಿ ಈಗ.
ಊಟ ಎಲ್ಲ ಮುಗೀತು. ಈಗ ನೋಡಿ ಎಷ್ಟು ಜನ ಇದ್ದಾರೆ ಗೊತ್ತಾ. ಇನ್ನು ಸ್ಪೆಷಲ್ ದರ್ಶನ ಅಲ್ಲ, ನಾರ್ಮಲ್ ದರ್ಶನ ಅಂದಿದ್ರೆ ನಮ್ಗೆ ಇನ್ನೊಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಆಗ್ತಿತ್ತು ಅಷ್ಟೇ ಕ್ಯೂ ಅಲ್ಲಿ, ಅಷ್ಟು ಜನ ಇದ್ರು. ಸೊ ಈಗ ಪ್ರಸಾದ ತಿನ್ಕೊಂಡು ಹೊರಗಡೆ ಹೋಗ್ತಾ ಇದೀವಿ. ಮುಗಿಬೇಕಮ್ಮ.
ಹಣ್ಣು ಫುಲ್ ಹಲಸಿನ ಹಣ್ಣು, ಮಾವಿನ ಹಣ್ಣು, ಚೇಪೆಕಾಯಿ ಎಲ್ಲ ಬಂದ್ಬಿಟ್ಟಿದೆ. ಹಾಂ ಬಾ ಇಲ್ಲಿ. ಹ್ಞೂ ಮರ್ತ್ಬಿಡು. ಯಪ್ಪ ಎಷ್ಟು ಕ್ಯೂ ಇದೆ ಗೊತ್ತಾ, ಫುಲ್ ರಶ್ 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 ಇದೆ. ಈಗ ಇಲ್ಲಿ ಒಂದು ಮುದ್ದ ನಾಗಮ್ಮ ದೇವಸ್ಥಾನ ಅಂತಿದೆ, ಇಲ್ಲಿಗೆ ಹೋಗಿ ತಣ್ಣೀರ್ ದುಡ್ಡು ಬರೋಣ ಅಂತ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಫಸ್ಟ್ ಇಲ್ಲಿಗೆ ಬಂದು ಹೋಗ್ಬೇಕು, ಬಟ್ ಅಭಿಷೇಕ ಶುರು ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಬೇಗ ಬಂದ್ವಿ.
ಟೈಮು ಮಮ್ಮಿ ಅಪ್ಪನ ಜೊತೆ ನಾವು ಘಾಟಿಗೆ ಹೋಗಿದ್ವಿ. ಅಂಜು, ಅನಿತಕ್ಕ ಎಲ್ಲರೂ ಬಂದಿದ್ರು. ಸೊ ಆ ಟೈಮಲ್ಲಿ ಕೂಡ ನಾನು ಈ ದೇವಸ್ಥಾನ ತೋರಿಸಿದ್ದೆ ನಿಮಗೆ, ಇಲ್ಲಿ ನಾವು ಬಟ್ಟೆ ಇಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ. ಸೊ ಹಾಗೆ ತಣಿ ಎರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಗೊತ್ತಿಲ್ಲ ಪಾಪ.
ಎಷ್ಟು ಐದು ಮಳ ಕೊಡ್ಲಾ?
Heading back towards.
And ಇಲ್ಲಿ ನೋಡಿ ಸೊಪ್ಪು, ಮಾವಿನಕಾಯಿ, ಬೆಲ್ಲದ ಹಣ್ಣು, ಸೊ ಎಷ್ಟೊಂದು ನಾಗರುಗಳೆಲ್ಲ ಇದೆ ಇಲ್ಲಿ. ಆ್ಯಂಡ್ ಇಲ್ಲೆಲ್ಲ ಬೆಳೀತಾರಲ್ವ ಸುತ್ತಮುತ್ತಿನ ಹಳ್ಳಿಯವರೆಲ್ಲ, ಅವರೆಲ್ಲ ತರಕಾರಿ ಎಲ್ಲ ತಂದು ಇಟ್ಕೊಂಡಿದ್ರು. ಸೊ ಆದಷ್ಟು ಪರ್ಚೇಸ್ ಮಾಡಿಕೊಂಡು ಕಾರ್ಗೆ ವೆಯ್ಟ್ ಮಾಡ್ತಾ ಇದ್ವಿ.
ಆಹಾ, ಏನ್ ತಣ್ಣಗೈತೆ, ಇಲ್ಲೇ ತಣ್ಣಗೈತಲ್ಲ.
ಕಾರ್ ಫುಲ್ ಡೌನಲ್ಲಿ ನಿಲ್ಸಿದ್ರು ಮಾವ. ಸೊ ಅದನ್ನ ತಗೊಂಬಂದ್ರು. And yes, finally back to home ಆಗ್ತಾ ಇದ್ದೀವಿ ಈಗ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದ್ರಿ, ಯಾಕಂದರೆ ನಾವು ಆಲ್ಮೋಸ್ಟ್ ಟೂ ಅವರ್ಸ್ ಅಲ್ಲಿ ಕೂತಿರೋದು, ಟೂ ಟು ತ್ರೀ ಅವರ್ಸು ಅಭಿಷೇಕಕ್ಕೆ ಕೂತಿರೋದು, ಅಷ್ಟು ಇದಾಯಿತು. ಆ್ಯಂಡ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ತುಂಬ ಚೆನ್ನಾಗಿ ಇವತ್ತು ದರ್ಶನ ಕೂಡ ಆಯಿತು ನಮಗೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಬ್ಲೆಸ್ಡ್ ಅಂತ ಕೂಡ ಅನಿಸ್ತು. ಕ್ಲೈಮೇಟ್ ಕೂಡ ಸಖತ್ತಾಗಿ ಸಪೋರ್ಟ್ ಮಾಡ್ತು. ಸೊ ಒಂದಷ್ಟು ಹಾಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡ್ವಿ. ದೇವ್ರ ಫೋಟೋ ಹಿಡ್ಕೊಂಡಿರ್ಲಿಲ್ಲ, ಬಟ್ ಅಲ್ಲಿ ಯಾರೋ ಹಿಡ್ಕೊಂಡಿದ್ರು, ಅದನ್ನು ಶೇರ್ ಮಾಡಿಕೊಂಡು ನಾನು ನಿಮ್ಗೆ ಹಾಕ್ತಾ ಇದ್ದೀನಿ.
ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love.